ರಸ್ತೆ ಒತ್ತುವರಿ ಆರೋಪ, ತೆರವು ಕಾರ್ಯಾಚರಣೆ ವೇಳೆ ಹೈಡ್ರಾಮಾ, ಬರಿಗೈಲಿ ಹಿಂದಿರುಗಿದ ಅಧಿಕಾರಿಗಳು. ರಸ್ತೆ ಒತ್ತುವರಿ ಮಾಡಿ ನಿರ್ಮಿಸಲಾದ ಕಟ್ಟಡ ತೆರವುಗೊಳಿಸಲು ಬಂದ ಅಧಿಕಾರಿಗಳ ಜೊತೆ ಕುಟುಂಬ ಪ್ರತಿರೋಧವನ್ನ ಮಾಡಿ ಮಾತಿನ ಚಕಮಕಿ ನಡೆಸಿ ಘಟನೆ ಮಂಡ್ಯ ನಗರದ ಹಾಲಳ್ಳಿಯ 4ನೇ ಕ್ರಾಸ್ನಲ್ಲಿ ನಡೆದಿದೆ. ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸಿದ್ದಾರೆ. ಜೊತೆಗೆ ರಾಜಕೀಯ ದ್ವೇಷಕ್ಕೆ ಮನೆ ತೆರವು ಮಾಡ್ತಿದ್ದೀರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರಸಭೆ ಮಾಜಿ ಸದಸ್ಯ ಜೆಡಿಎಸ್ ಮುಖಂಡ ಶಂಕರ್ ಅವರು ರಸ್ತೆ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿದ್ರು. ಇದನ್ನು ತೆರವುಗೊಳಿಸಲು ಅಧಿಕಾರಿಗಳು ಬಂದಾಗ ಕುಟುಂಬದವರು ಕಿಡಿಕಾರಿ ಪ್ರತಿರೋಧವನ್ನ ಮಾಡಿದ್ದಾರೆ. ಹಾಲಿ ಸದಸ್ಯ ಎಚ್ಎಂ ರವಿ ರಾಜಕೀಯ ದ್ವೇಷಕ್ಕೆ ಮನೆ ಡೆಮಾಲಿಸ್ ಮಾಡಿಸುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಧಿಕಾರಿಗಳು ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತನೆ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ತೆರವು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಕುಟುಂಬಸ್ಥರು ಅಡ್ಡಿಪಡಿಸಿದ್ದಾರೆ. ಜೆಸಿಬಿಗೆ ಅಡ್ಡಲಾಗಿ ಮಲಗಿ ಕಾರ್ಯಾಚರಣೆಯನ್ನು ವಿರೋಧಿಸಿದ್ದಾರೆ. ಸೂಕ್ತ ಪೊಲೀಸ್ ಬಂದೋಬಸ್ತ್ ಇಲ್ಲದ ಕಾರಣ ಕಾರ್ಯಾಚರಣೆ ಸ್ಥಗಿತಗೊಳಿಸಿದ್ರು. ಕೇವಲ 6 ಮಂದಿ ಪೊಲೀಸ್ ಸಿಬ್ಬಂದಿ ಮಾತ್ರ ನಿಯೋಜನೆ ಮಾಡಲಾಗಿತ್ತು. ಇನ್ನೆರಡು ದಿನದಲ್ಲಿ ಹೆಚ್ಚಿನ ಭದ್ರತೆಯೊಂದಿಗೆ ಕಾರ್ಯಾಚರಣೆ ಮಾಡಲು ತೀರ್ಮಾನಿಸಿ ಬರಿಗೈಲಿ ಹಿಂದಿರುಗಿದ್ರು.
ಸರ್ ಈಗ ಇದಾರೆ.
ಹಿಂದೆ ಬಾ ಮಾಮ, ಯಾಕೆ?
ನಿಮ್ದು ಪ್ರಾಪರ್ಟಿ ಇದ್ರೆ ನೀವು ಮಾತಾಡಿ. ನಾನು ಹೇಳ್ತೀನಿ ನೋಡಿ, ಇದು ಒಂದ್ ನಿಮಿಷ ಹೇಳ್ತೀನಿ ಕೇಳಿರಿ. ಈಗ ನೀವೇನಾದ್ರು ನನಗೆ ತೊಂದರೆ ಕೊಟ್ರೆ ಪ್ರಾಪರ್ಟಿ ಪ್ರೂವ್ ಮಾಡ್ಕೊಳ್ಳಿ, ನಾನೇನು ಮಾತಾಡಕ್ ಹೋಗಲ್ಲ. ಈ ಸರ್ಕಾರಿ ಜಾಗನ ಒತ್ತುವರಿ ಮಾಡಿದ್ರೆ ಅಂತ ನಾನು ಕಂಪ್ಲೇಂಟ್ ಮಾಡ್ಬೇಕು. ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಏ, ಸಂಜಯ್, ಒಂದ್ ನಿಮಿಷ ಸರ್. ಈಗ ನಮಗೆ ಆ ಕಚೇರಿ ಆದೇಶ ಆಗಿದೆ ಸರ್. ಏನಂತ, ಈ ಜಾಗ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ಕಟ್ಟಿದಾರೆ, ಮೆಟ್ಲು ಕಟ್ಟಿದ್ದಾರೆ ಅಂತ ಮುಂದಕ್ಕೆ ಹಿಂಗೆ ರೈಟ್ ಮಾಡಿ ಅಂತ ಆದೇಶ ಹೊರಡಿಸಿದ್ದಾರೆ. ನಾವು ಇದು ಮಾಡ್ತಾ ಇದ್ವಿ ಸರ್, ನಮ್ಗೆ ತೊಂದರೆ ಕೊಡ್ತಾರೆ. ನಾನು ರೈಟಿಂಗ್ ಅಲ್ಲಿ ಕೊಡ್ಲಾ ಸರ್? ಕೊಡ್ತೀನಿ ಸರ್. ಕೊಡಿ, ಬೇಡ ಬೇಡ. ಈಗ ಅವ್ರದ್ದೇನಾದ್ರು ಇತ್ತು ಅಂತಂದ್ರೆ ನಾನು ಈಗಲೇ ಅಳತೆ ಮಾಡ್ತೀನಿ ಸರ್. ಈಗಲೇ ಈ ಕ್ಷಣದಲ್ಲಿ ಮಾಡ್ತೀನಿ.
ಯಾರು ಒಬ್ಬರದ್ದು ಅಳತೆ ಮಾಡಿರ? ಇಲ್ಲಿ ಬೇಕಾದ್ರೆ
ನಾನು ಯಾವ್ದು ನಾನು ಯಾವ್ದು ಕೇಳಲ್ಲ.
ಇಲ್ಲೊಬ್ರು ಪುಕ್ಸಾಟೆ ಅವ್ರೆ ಅನ್ಬಿಟ್ಟು ಬೇರೆ ಮಾಡ್ತಾರ.
ನಾನು ಯಾವ್ದು ಕೇಳ್ತಾರೆ ನಾನು ಅಳತೆ ಮಾಡ್ತೀನಿ ಸರ್.
ಎಲ್ಲಾರ್ದು ಮಾಡಿ, ಎಲ್ಲಾರ್ದು ಮಾಡಿ.
ನಾನು ಈಗಲೂ ಮಾಡ್ತೀನಿ.
ದಾಖಲೆ ಏನಿದೆ ಅದ್ರ ಪ್ರಕಾರ ನಿಮ್ ದಾಖಲೆ ಬಿಟ್ಟೇನ್ ಬತ್ತಲ್ಲ ಅವರು. ನಿಮ್ ದಾಖಲೆ ಎಷ್ಟಿದೆ?
ನಮ್ ದಾಖಲೆ ರೆಡಿ ಕೊಡ್ತೀವಿ, ದಾಖಲೆ ಕೊಡ್ತೀವಿ, ಕೊಡ್ತೀವಿ ಸರ್, ಕೊಡ್ತೀವಿ. ತೋರಿಸಿ ಸರ್, ಬೀದಿಗಳು ತೋರಿಸಿ ಎಲ್ಲ ಕೊಡ್ತಾ ಸರ್, ಎಲ್ಲ ಇಟ್ಟಿದ್ದೀವಿ ನೋಡಿ.
ನಿಮ್ ದಾಖಲಾತಿಗಳು ತೋರಿಸ್ರಿ.
ಬೀದಿಗಳನ್ನು ತೋರಿಸ್ತಾ ಇದ್ದೀವಿ ನೋಡಿ.
ಬೇರೆದೆಲ್ಲ ಬಿಡಿ, ನಿಮ್ದಿಗ್ ಬಂದೈತೆ ನಿಮ್ಮ
ಯಾಕೆ ಬಿಮ್ಗಲ್ಲ ಸರ್, ಉದ್ದಕ್ಕೆ ಬರಪ್ಪ.
ಹೆಂಗ್ ಸರ್ ಅದು?
ಒಂದೇ ಮನೆ 35 ವಾರ್ಡ್ಗೆ ಒಂದೇ ಮನೆ ಬರ್ತದ, 35 ವಾರ್ಡ್ಗೆ ಒಂದೇ ಮನೆ ಬರ್ತದ, ಇನ್ನೆಲ್ಲೂ ಬರೋದಿಲ್ಲ.
ಊರಲ್ಲಿ ಒಬ್ನೇ ಅಲ್ಲಮ್ಮ.
ಅಲ್ಲ, ನಿಮ್ಮ ತೋರಿಸಿ ಅಂತಾರಲ್ಲ, ಇಲ್ಲೇ
ಬರಲ್ಲ ಕಣಮ್ಮ, ದಾಖಲೆ ಉಳ್ಬೇಕು.
ದಾಖಲಾತಿ ತೋರಿಸ್ರಿ, ಪ್ರಾಪರ್ಟಿ ದಾಖಲಾತಿ ತೋರಿಸ್ರಿ.
ನೋಡಿ ಇಲ್ಲಿ ತೋರಿಸಿ ನೋಡ್ರಿ, ಇಲ್ಲ ತೋರಿಸ್ತಾ ನೋಡ್ರಿ.
ಮೇಡಮ್ ಈ ಕಡೆ ಬನ್ನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ. ಒಂದ್ ನಿಮಿಷ ಅಣ್ಣ, ಒಂದಿಲ್ದರ ಹತ್ ಕೊಡು, ನಾನು ಮಾಡ್ತೀನಿ.
ಅಣ್ಣ ಆಯ್ತು ಅಣ್ಣ, ಒಂಚೂರು
ನನ್ಗೆ ಯಾಕೆ ಆದೇಶ ಮಾಡ್ತು ಅಂದ್ರೆ ಮಾಡ್ತೀನಿ. ಆದೇಶ ಆಗ್ಲಿ, ನಾನು ಮಾಡ್ತೀನಿ.
ಆಯ್ತು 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 ಆಯ್ತು. ಹೌದು, ಸರಿ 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 ಸರಿ, ಹೊಡೀರಿ ಹೊಡೀರಿ ಹೊಡೀರಿ, ಬನ್ನಿ, ತಲೆ ಕೆಡಿಸ್ಕೊಬೇಡಿ,
ಮೂರ್ ಮಾಡೋಣ.
ಗಿರಿ ಗಿರಿ ಬರಲಿ ಗಿರಿ, ಎಲ್ಲಿ ಕೊಟ್ಟು RTC
ಹೊಡೀರಿ.
ನನ್ಗೆ ಅದೆಲ್ಲ ಬೇಡ, ನನ್ಗೆ ಅದ್ಯಾವ್ದು ಬೇಡ.
ಕೂಗಾಡ್ಬೇಡ್ರಿ, ಕೂಗಾಡ್ಬೇಡಿ, ಕೂಲಾಗಿ ಮಾತಾಡಿ, ಕೂಗಾಡ್ಬೇಡಿ, ಕೂಲಾಗಿ ಮಾತಾಡಿ.
ಹೋಗಾರ ಕಲ್ತೀರಿ.
ಆಯ್ತು.
ನೋಡಿ ಅಮ್ಮ, ನನಗೆ ಯಾವ್ದು ಆದೇಶ ಕೊಟ್ಟಿದ್ದಾರೆ ಬನ್ನಿ, ಕೊಡ್ಸಿ, ಆಫೀಸಲ್ಲಿ ಮಾಡ್ಸಿ.
ಅವ್ರ ಕೈಲೂ ಆದೇಶ ಮಾಡ್ಸಿ, ಅದನ್ನು ಆದೇಶ ಮಾಡ್ಸಿ ಮೇಡಮ್ ಅವರೇ.
ಒಂದಿಲ್ದರ
ನೋಡೋದು ನಮ್ಮ ಅಪ್ಪ ಕೊಂಡ್ಕೊಂಡಿದ್ದು 1957 ಹೆಸರಲ್ಲಿ. ನಮ್ಮ ತಾಯ ಕೊಂಡ್ಕೊಂಡಿದ್ದು ಸರ್ವೆ ನಂಬರ್ 57/2.
ಸರ್ವೆ ನಂಬರ್ ಇವೆಲ್ಲ ಸರ್, ಒತ್ತುವರಿ ಬರಲ್ಲ,
ನಮ್ಮ ಅಪ್ಪನ ಹೆಸರಿಗೆ ಆಗಿರೋದು 38, 53 ಎಲ್ಲ ಪಕ್ಕ ಅದೇ.
ಎಲ್ಲ ಪಕ್ಕ ರಿಕಾರ್ಡ್ ಇದೆ.
ನಮ್ಮ ಬಾವಿ ಇಡೀ ಊರ್ ಜನ ನೋಡೋರ, ನಮ್ಮ ಬಾವಿ ನೀರು ಸತ್ಕೊಯ್ತಾರೆ. ಅರ್ಧ ಊರೇ ಇಲ್ಲ ಇತ್ತು ನಮ್ಮ ಬಾವಿ. ನಾವು ಕಂಡೋರ್ ಜಾಗದಲ್ಲಿ ಬಾವಿ ಕಟ್ಟಿಲ್ಲ, ಕಂಡೋರ್ ಜಾಗದಲ್ಲಿ ತೆಗಿ ಮರ ಹಾಕಿಲ್ಲ ನಾವು ಕಂಡೋರ್ ಜಾಗದಲ್ಲಿ.
ತೆಗೆದು ಮಾರ ತೆಗೆದ ಮೇಲೆ ಕೊಡ್ಸೋದು. ನಮ್ಮ ಹಾಕಿರ್ತೀಯ ಈಗ ತೋರಿಸ್ಕೊಳ್ಳಿ.
ತೋರಿಸಿ ಮಾಡಿ ಮಾಡಿ ಮಾಡಿ
ಹೌದು, ಸರ್ಕಾರಿ ಜಾಗ ಅಂತ ಇದೆಯಲ್ಲ, ಮಾಡ್ತೀನಿ, ಎಲ್ಲಾನು ಮಾಡ್ತೀನಿ,
ಈಗ ನಮ್ದು 8 ಫೂಟ್ ಹೋಗ್ಬಿಟ್ಟು ನೋಡಿ ಸರ್.
ಹ್ಞೂ ಮಾಡಿ.
ಎಲ್ಲಾನು ಮಾಡ್ತೀನಿ. ಈ ಕಡೆಯಿಂದ ಮಾಡ್ತೀನಿ.
ಬೇಡ ಬೇಡ ಬೇಡ,
ಅನ್ನಕ್ಕಾಗಲ್ಲ.
ನೀವೆಲ್ಲ ನಾವಪ್ಪಲ್ಲ.
ಆ ಕಡೆ
ಮಾಡಿ ಆ ಕಡೆ ಮಾಡಿ
ಹೌದು ಹೌದೌದು ಹೌದು ಹೌದು, ಮಾಡ್ತೀನಿ.
ಸರ್ ಕೇಳ್ಕೊಳ್ಳಿ, ಒತ್ತುವರಿ ಅಗಲ ಮಾಡಿ ಬಂದಿರೋದು ಎಷ್ಟು ಅಡಿ ಬಂದೈತೆ?
ಬಂದಿ ಮಾಡಿ.
8 ಅಡಿ ಐತೆ.
8 ಅಡಿ ಅಲ್ವಾ?
ಹೌದು, ಬನ್ನಿ ಈ ಕಡೆಯಿಂದ.
ನಡೀರಿ, 8 ಅಡಿ.
ಆ ಕಡೆ
ದಯವಿಟ್ಟು ಹೇಳ್ತೀನಲ್ಲ ನೋಡಿ,
ಅವೆಲ್ಲ ಒಪ್ಪಲ್ಲ ಒಪ್ಪಲ್ಲ. ಮಾಡಿ. ಮಾತಾಡ್ರಪ್ಪ, ಯಾರು ಪ್ರಾಪರ್ಟಿ ಓನರ್ ಯಾರು ಇಲ್ಲಿ? ಪ್ರಾಪರ್ಟಿ ಓನರ್ ಮಾತಾಡ್ರಿ ಇಲ್ಲಿ.
ನಾವ್ ಈ ಕಡೆಯಿಂದ ಹೋಗ್ತಿದೀವಿ.
ಅವರು ಪ್ರಾಪರ್ಟಿ ಓನರ್.
ಆಯ್ತಣ್ಣ,
ಒಂದ್ ನಿಮಿಷ.
ಈ ಕಡೆಯಿಂದನೇ ಮಾಡ್ಬೇಕಂತ ಆರ್ಡರ್ ಆಯ್ತಾ?
ಹೌದು ಹೌದು, ಕೊಡಿ, ಕೊಡ್ತೀನಿ, ತೋರಿಸ್ತೀನಿ ಸರ್. ನೋಡಿ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈ ಕಡೆಯಿಂದನೇ ಮಾಡ್ಬೇಕು ಅಂತ ಆರ್ಡರ್ ಇದ್ರೆ ಕೊಡಿ.
ಏನೇನಾಗಿದೆ ಸರ್ ನೋಡಿ. ಅನಧಿಕೃತವಾಗಿ ಶೌಚಾಲಯ ಮತ್ತು ಮೆಟ್ಲುಗಳು ಹಾಗೂ ಮೆಟ್ಲುಗಳು ನೋಡಿದ್ರ ಸರ್, ಎಲ್ಲಿಂದ ಬಂದಿದೆ ನೋಡಿ. ನನಗೀಗ ನಾನು ಹೇಳ್ತೀನಲ್ಲ,
ನಮ್ಮ ಅಪ್ಪರಿಗೆ ಸರ್ ಬಂದಿದ್ದು, ನಮ್ಮ ಅಪ್ಪರಿಗೆ
ದೊಂದೆ ಅಲ್ಲ ಸರ್, ದೊಂದೆ ಅಲ್ಲ.
ಹೌದು, ಇಲ್ಲೇ ಇದೆಯಲ್ಲ, ಇನ್ನೇನ್ ಹೇಳೋಣ, ಇಲ್ಲೇ ಇದೆಯಲ್ಲ.
ಏಕ ಹೊಡ್ಕೊಂಬನ್ನಿ.
ಇಲ್ಲ ಇಲ್ಲ, ಇರಿ ಸರ್, ಬೇಡ ಬೇಡ. ಇಲ್ಲ ಸರ್, ಈಗ ಇದಾರೆ.
ಮೇಲೆ ಯಾಕೆ ತೆಗಿತೀರಿ? ಯಾಕೆ ತೆಗಿತೀರಿ? ಏನ್ ಹೊಡ್ಕೋತೀರಿ? ಏನ್ ಹೊಡ್ಕೊಳ್ತಾವ್ರೆ? ಮೇಲೆ ಹೊಡ್ಕೊಂಬನ್ನಿ.
ಏಯ್ ತಗೊಪ್ಪ, ಇವನೇ
ಸರ್ ಹೊಡೀರಿ ಸರ್, ಆ ಕಡೆಯಿಂದ ಹೊಡೀರಿ.
ಆ ಕಡೆಯಿಂದ ಮಾಡ್ತೀನಪ್ಪ, ಆ ಕಡೆಯಿಂದ ಮಾಡ್ತೀನಿ,
ಆ ಕಡೆ ಬಾ, ಆ ಕಡೆ
ಮಾಡ್ತೀನಿ ನೋಡಿ. ಏ ವಿನಯ್, ಏನ ಬಿಚ್ಚರಪ್ಪ ಇದನ್ನ.
ಅವ್ರ ಅಪ್ಪಂದೊಂದು ಬಿಟ್ಟಾರ, ಅವ್ರ ಅಪ್ಪಂದೊಂದು ಬಿಟ್ಟಾರ, ನಮ್ಮ ಅಪ್ಪಂದು ಬಾವಿ, ನಮ್ದು ಜಾಗ.
ದಯವಿಟ್ಟು ಹಂಗೆಲ್ಲ ಹೇಳ್ಬೇಡಿ.
ಅಲ್ಲಿಂದ ಹೊಡಿತಾರೆ ನಿಮ್ಗೆ,
ಇಲ್ಲಿ ಊರ್ ಜನ ಗೊತ್ತು ನಮ್ಮ ಬಾವಿಯಲ್ಲಿ
ನಾನು
ಅಲ್ಲಿಂದ
ಇತ್ತು ಅಂತ.
ಅಲ್ಲಿಂದಲೇ ಮಾಡ್ತೀವಿ, ಅಲ್ಲಿಂದ ಮಾಡ್ತೀವಮ್ಮ, ಅಲ್ಲಿಂದಲೇ ಮಾಡ್ತೀವಿ.
ಹೊಡ್ಕೊಂಡ್ ನಿಮ್ಗೆ.
ಬಾವಿ ಹೋರಾಟ ವಿಚಾರ ಎಲ್ಲಿಂದ ವಿಚಾರ ಕೇಳಲಿ?
ಅಲ್ಲಿಂದ ಬನ್ನಿ ನೀವು,
ಮಾಡಿ
ಅಲ್ಲಿಂದಲೇ ಮಾಡ್ತೀವಮ್ಮ, ಅಲ್ಲಿಂದಲೇ ಮಾಡ್ತೀವಿ.
ಅಲ್ಲಿಂದ ಬರಕ್ ಧೈರ್ಯ ಇಲ್ಲ
ಬರಲಿ,
ಮಾಡ್ಸ್ರಪ್ಪ ಇದನ್ನ.
ಹೊಡ್ಕೊಂಬನ್ನಿ ಅಲ್ಲಿಂದ.
ಹೇಳ್ತೀನಿ, ನಿಮ್ದು ಪ್ರಾಪರ್ಟಿ ಇದ್ರೆ ನೀವು ಮಾತಾಡಿ. ಅಲ್ದೆ ಹೋದ್ರೆ ಒಂದ್ ನಿಮಿಷ, ನಾನು ಹೇಳ್ತೀನಿ ನೋಡಿ, ಇದು ಒಂದ್ ನಿಮಿಷ ಹೇಳ್ತೀನಿ ಕೇಳಿರಿ. ಈಗ ನೀವೇನಾದ್ರು ನನಗ್ ತೊಂದರೆ ಕೊಟ್ರೆ, ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ. ನೋಡಿ, ನಿಮ್ಮ ಪ್ರಾಪರ್ಟಿ ಪ್ರೂವ್ ಮಾಡ್ಕೊಳ್ಳಿ. ನಾನೇನು ಮಾತಾಡಕ್ ಹೋಗಲ್ಲ. ಇಲ್ಲ ಅಂತಂದ್ರೆ ಈ ಸರ್ಕಾರಿ ಜಾಗನ ಒತ್ತುವರಿ ಮಾಡಿದ್ರೆ ಅಂತ ನಾನು ಕಂಪ್ಲೇಂಟ್ ಮಾಡ್ಬೇಕು.
ಮಾಡೋಗಿ, ಮಾಡೋಗಿ, ಮಾಡೋಗಿ,
ಸರ್, ನನ್ನ ಕೆಲಸಕ್ಕೆ
ನಮ್ದು ಅದೇ.
ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಒತ್ತಡ ಆಗಿಲ್ಲ, ನಾವು ಒಬ್ಬರ ಮಾಡಿಲ್ಲ.
ಏ ಸಂಜಯ್, ನೋಡಿ, ಒಂದ್ ನಿಮಿಷ ಸರ್. ಈಗ ನಮಗೆ ಕಚೇರಿ ಆದೇಶ ಆಗಿದೆ ಸರ್. ಏನಂತ, ಈ ಜಾಗ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ಕಟ್ಟಿದಾರೆ, ಮೆಟ್ಲು ಕಟ್ಟಿದ್ದಾರೆ ಅಂತ ಮುಂದಕ್ಕೆ ಹಿಂಗೆ ರೈಟ್ ಮಾಡಿ ಅಂತ ಆದೇಶ ಹೊರಡಿಸಿದ್ದಾರೆ. ನಾವು ಇದು ಮಾಡ್ತಾ ಇದ್ವಿ ಸರ್, ನಮ್ಗೆ ತೊಂದರೆ ಕೊಡ್ತಾರೆ. ನಾನು ರೈಟಿಂಗ್ ಅಲ್ಲಿ ಕೊಡ್ಲಾ ಸರ್? ಕೊಡ್ತೀನಿ ಸರ್. ಕೊಡಿ, ಬೇಡ ಬೇಡ. ಈಗ ಅವ್ರದ್ದೇನಾದ್ರು ಇತ್ತು ಅಂತಂದ್ರೆ ನಾನು ಈಗಲೇ ಅಳತೆ ಮಾಡ್ತೀನಿ ಸರ್. ಈಗಲೇ ಈ ಕ್ಷಣದಲ್ಲಿ ಮಾಡ್ತೀನಿ.
ಯಾರು ನಿಮ್ಮ ಒಬ್ರದ್ದು ಅರ್ಥ ಮಾಡಿರ? ಇಲ್ಲಿ ಬೇಕಾದ್ರೆ ಉತ್ತರ ಕಾಯ್ತಾರೆ ಹಾಕಿದ್ದು.
ನಾನು ಯಾವ್ದು ಕೇಳಕ್ಕಾಗಲ್ಲ, ನಾನು ಯಾವ್ದು ಕೇಳಲ್ಲ.
ಮತ್ತೆ ಇಲ್ಲಿ ಒಬ್ರು ಪುಕ್ಸಾಟೆ ಅವ್ರು ಏನ್ಬಿಟ್ಟು ಬೇರೆ ಮಾಡ್ಬೇಡ.
ನಾನು ಯಾವ್ದು ಕೇಳ್ತಾರೆ ನಾನು ಅಳತೆ ಮಾಡ್ತೀನಿ ಸರ್.
ಎಲ್ಲಾರ್ದು ಮಾಡಿ, ಎಲ್ಲಾರ್ದು ಮಾಡಿ.
ಕೂಗಾಡ್ಬಿಡಿ, ಇರ್ರಿ, ಕೂಗಾಡ್ಬಿಡಿ, ಇರ್ರಿ.
ನಾನು ಈಗಲೇ ಮಾಡ್ತೀನಿ.
ದಾಖಲೆ ಏನಿದೆ ಅದ್ರ ಪ್ರಕಾರ ನಿಮ್ ದಾಖಲೆ ಬಿಟ್ಟೇನ್ ಬತ್ತಲ್ಲ ಅವರು. ನಿಮ್ ದಾಖಲೆ ಎಷ್ಟಿದೆ?
ನಮ್ ಡಾಕ್ಟರ್ ರೆಡಿ ಕೊಡ್ತೀವಿ, ಡಾಕ್ಟರ್ ಕೊಡ್ತೀವಿ, ಕೊಡ್ತೀವಿ ಸರ್, ಕೊಡ್ತೀವಿ.